ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ 11 ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ 55ರ ಭಾವಾರ್ಥವು ಮುಂದುವರಿಯುತ್ತದೆ. ಅನುಕೂಲಸ್ಯ ಸಂಕಲ್ಪ ಪ್ರಾತಿಕೂಲ್ಯಸ್ಯ ವರ್ಜನಂ. ಹರಿಭಕ್ತಿ ವಿಲಾಸದಲ್ಲಿ ಈ ರೀತಿ ಹೇಳಲಾಗಿದೆ. ಕೃಷ್ಣನ ಬಗ್ಗೆ ಕುರಿತು ಯೋಚನೆ ಮಾಡಬೇಕು ಮತ್ತು ಕೃಷ್ಣನಿಗೆ ಅನುಕೂಲವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಕೃಷ್ಣನಿಗೆ ವಿರೋಧವಾಗಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬಾರದು. ಕಂಸನು ಕೃಷ್ಣನಿಗೆ ಒಬ್ಬ ಶತ್ರು. ಕೃಷ್ಣನ ಭಕ್ತರಿಂದ ಹಿಡಿದು ಕೃಷ್ಣನನ್ನು ಸಹ ಕೊಲ್ಲಲು ಕಂಸನು ಅನೇಕ ರೀತಿಯ ಯೋಜನೆಗಳನ್ನು ಮಾಡಿದನು. ಕಂಸನು ಎಷ್ಟೇ ಯೋಜನೆಗಳನ್ನು ಹಾಕಿದರೂ, ಏನೇ ಪ್ರಯತ್ನಗಳನ್ನು ಪಟ್ಟರೂ ಕೂಡ ಯಾವಾಗಲೂ ವಿಫಲನಾಗುತ್ತಿದ್ದನು. ಆ ಕಾರಣದಿಂದ ಸದಾ ಕೃಷ್ಣನ ಬಗ್ಗೆ ಕುರಿತು ಯೋಚನೆ ಮಾಡುತ್ತಿದ್ದನು. ಕೆಲಸವನ್ನು ಮಾಡುವಾಗ, ತಿನ್ನುವಾಗ, ಮಲಗುವಾಗ ಎಲ್ಲ ರೀತಿಗಳಲ್ಲೂ ಸಹ ಸದಾ ಕೃಷ್ಣನ ಬಗ್ಗೆ ಯೋಚನೆ ಮಾಡುತ್ತಿದ್ದನು. ಆದ್ದರಿಂದ ಕಂಸನಿಗೂ ಸಹ ಕೃಷ್ಣ ಪ್ರಜ್ಞೆ ಅನ್ನೋದು ಇರುತ್ತಿತ್ತು. ಆದರೆ ಆ ಕೃಷ್ಣ ಪ್ರಜ್ಞೆ ಅನ್ನೋದು ಕೃಷ್ಣನಿಗೆ ಅನುಕೂಲವಾಗಿ ಇರಲಿಲ್ಲ, ಪ್ರತಿಕೂಲವಾಗಿ ವಿರೋಧವಾಗಿ ಯೋಚನೆ ಮಾಡುತ್ತಿದ್ದನು. ಆದ್ದರಿಂದ ಕಂಸನು ಕೃಷ್ಣನ ಬಗ್ಗೆ ದಿನದ 24 ಗಂಟೆಗಳು ಸಹ ಯೋಚಿಸುತ್ತಿದ್ದರೂ ಕೂಡ ಕಂಸನನ್ನು ರಾಕ್ಷಸನೆಂದೇ ಪರಿಗಣಿಸಲಾಗುತ್ತಿತ್ತು. ಈ ರೀತಿಯಲ್ಲಿ ಕಂಸನು ಕೃಷ್ಣನ ಬಗ್ಗೆ ವಿರೋಧವನ್ನು ಬೆಳೆಸಿಕೊಂಡು ಎಷ್ಟೇ ಪ್ರಯತ್ನಗಳು ಪಟ್ಟರೂ, ಏನೇ ಯೋಜನೆಗಳು ಹಾಕಿದರೂ ಕೂಡ ಎಲ್ಲ ವಿಫಲವಾಗಿ ಕೊನೆಗೆ ಕೃಷ್ಣನ ಕೈಯಲ್ಲಿ ಸಾವನ್ನಪ್ಪುತ್ತಾನೆ. ಪ್ರತಿಯೊಬ್ಬರು ಇಲ್ಲಿ ತಿಳಿಯಬೇಕಾಗಿರುವಂಥ ಒಂದು ಸತ್ಯಾಂಶವೇನೆಂದರೆ, ಕೃಷ್ಣನು ಯಾರನ್ನೇ ಕೊಲ್ಲಲಿ, ಕೃಷ್ಣನ ವೈಯಕ್ತಿಕ ವ್ಯವಹಾರಗಳಿಗೋಸ್ಕರ ಕೊಲ್ಲುತ್ತಿರಲಿಲ್ಲ. ಆ ಪಾಪದ ಕರ್ಮ ಫಲಗಳಿಂದ ಅವರನ್ನು ಸಾಯಿಸಿ ಆ ಪಾಪದಿಂದ ಮುಕ್ತಿಯನ್ನು ಪಡೆಯುವಂತೆ ಮಾಡುತ್ತಾನೆ. ಆದರೆ ಪರಿಶುದ್ಧವಾದ ಭಕ್ತನ ಗುರಿ ಅದಲ್ಲ. ಅವನಿಗೆ ಮೋಕ್ಷವೂ ಸಹ ಬೇಕಾಗಿಲ್ಲ, ಅಥವಾ ಗೋಲೋಕ ವೃಂದಾವನಕ್ಕೆ ವರ್ಗಾಯಿಸುವಂಥ ಅವಶ್ಯಕತೆಯೂ ಇರುವುದಿಲ್ಲ. ಆತನು ಎಲ್ಲೇ ಇದ್ದರೂ, ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಕೃಷ್ಣನನ್ನು ಸೇವಿಸುವುದು ಒಂದೇ ಆತನ ಗುರಿ, ಆತನ ಉದ್ದೇಶ. ಅದೇ ಕಟ್ಟಕಡೆಯ ಮಾರ್ಗ. ಪರಿಶುದ್ಧವಾದ ಕೃಷ್ಣನ ಭಕ್ತರು ಎಲ್ಲರೊಂದಿಗೂ ಸ್ನೇಹಭಾವದಿಂದ ಇರುತ್ತಾರೆ. ಅಂಥವರನ್ನು ನಿರ್ವೈರಹ ಎಂದು ಕರೆಯುತ್ತಾರೆ. ಎಲ್ಲರೊಂದಿಗೂ ಸ್ನೇಹಭಾವದಿಂದ ಇರುವ ಕಾರಣದಿಂದ ಅಂಥವರಿಗೆ ವೈರಿಗಳು ಅನ್ನುವ ಪ್ರಶ್ನೆಯೇ ಇರುವುದಿಲ್ಲ. ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಗೊಂಡಂತಹ ಕೃಷ್ಣ ಭಕ್ತನಿಗೆ ಕೃಷ್ಣನ ಭಕ್ತಿ ಸೇವೆಯಲ್ಲಿ ಸಲ್ಲಿಸುವುದರ ಮಾತ್ರದಿಂದಲೇ ಆತನು ಅವನ ಬದುಕಿನ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಅಂತಹ ಪರಿಶುದ್ಧವಾದ ಭಕ್ತರು ಸದಾ ಕೃಷ್ಣ ಪ್ರಜ್ಞೆಯನ್ನು ಪ್ರತಿಯೊಬ್ಬರಲ್ಲೂ ಬೆಳೆಸಲು ಪ್ರಯತ್ನ ಪಡುತ್ತಿರುತ್ತಾರೆ. ಅದೇ ಅವರ ಆಲೋಚನೆಯಾಗಿರುತ್ತೆ. ಭಗವಂತನ ಪ್ರಜ್ಞೆಯನ್ನು ಹರಡಲು ಭಗವಂತನ ಭಕ್ತರು ತಮ್ಮ ಪ್ರಾಣವನ್ನೇ ಅಪಾಯಕ್ಕೊಡ್ಡಿರುವಂಥ ಎಷ್ಟೋ ನಿದರ್ಶನಗಳು ಚರಿತ್ರೆಯಲ್ಲಿ ಇದ್ದಾವೆ. ಯೇಸು ಕ್ರಿಸ್ತುವು ಬಹುಜನರಿಗೆ ಇಷ್ಟವಾಗುವ ನಿದರ್ಶನನಾಗಿದ್ದಾನೆ. ಆದರೆ ಭಕ್ತರಲ್ಲದವರು ಮಾತ್ರ ಆತನನ್ನು ಶಿಲುಬೆಗೆ ಏರಿಸಿದರು. ಭಗವತ್ ಪ್ರಜ್ಞೆಯನ್ನು ಹರಡಲು ಆತನು ತನ್ನ ಜೀವವನ್ನೇ ಬಲಿ ಕೊಟ್ಟುಕೊಂಡನು. ಆದರೆ ಆತನನ್ನು ಕೊಂದರು ಎಂದು ಅರ್ಥ ಮಾಡಿಕೊಳ್ಳುವುದು ಅಲ್ಪ ತಿಳುವಳಿಕೆಯಾಗುತ್ತದೆ. ಇದೇ ರೀತಿ ಭಾರತದಲ್ಲಿಯೂ ಸಹ ಠಾಕೂರ ಹರಿದಾಸರು, ಪ್ರಹ್ಲಾದ ಮಹಾರಾಜರಂತಹವರ ಎಷ್ಟೋ ನಿದರ್ಶನಗಳು ಇದ್ದಾವೆ. ಹೀಗೆ ಅಪಾಯವನ್ನು ಎದುರಿಸಬೇಕೇ? ಏಕೆಂದರೆ ಅವರು ಕೃಷ್ಣ ಪ್ರಜ್ಞೆಯನ್ನು ಹರಡಲು ಬಯಸಿದರು ಮತ್ತು ಅದು ತುಂಬಾ ಕಷ್ಟದ ಕೆಲಸ. ಯಾರೇ ಆಗಲಿ ಕಷ್ಟದಲ್ಲಿ ಇದ್ದಾರೆ ಎಂದರೆ ಅದಕ್ಕೆ ಕಾರಣ ಆತನು ಕೃಷ್ಣನೊಡನೆ ಇರುವ ತನ್ನ ಸಂಪೂರ್ಣ ಸಂಬಂಧವನ್ನು ಮರೆತಿರುವುದೇ ಅದಕ್ಕೆ ಕಾರಣ ಎಂದು ಕೃಷ್ಣ ಪ್ರಜ್ಞೆಯಲ್ಲಿ ಇರುವ ವ್ಯಕ್ತಿಗೆ ಗೊತ್ತಿರುತ್ತೆ. ಆದ್ದರಿಂದ ಮಾನವ ಸಮಾಜಕ್ಕೆ ತಂದುಕೊಡಬಹುದಾದಂಥ ಅತ್ಯುನ್ನತ ಲಾಭವೆಂದರೆ ತನ್ನ ಸುತ್ತಮುತ್ತಲಿರುವಂತಹ ಜನರ ಎಲ್ಲ ಪ್ರಾಪಂಚಿಕ ಸಮಸ್ಯೆಗಳ ಭಾರವನ್ನು ತಪ್ಪಿಸುವುದು. ಈ ರೀತಿಯಲ್ಲಿ ಪರಮ ಪರಿಶುದ್ಧವಾದ ಭಕ್ತರು ಕೃಷ್ಣನ ಸೇವೆಯಲ್ಲಿ ಸದಾ ನಿರತರಾಗಿ ಯಾವುದೇ ಒಂದು ಕೆಲಸವನ್ನು ಮಾಡುತ್ತಿರುತ್ತಾರೆ. ಕೃಷ್ಣನಿಗಾಗಿ ಎಲ್ಲವನ್ನೂ ಅಪಾಯಕ್ಕೆ ಒಡ್ಡಿ ಕೃಷ್ಣನ ಭಕ್ತಿ ಸೇವೆಯಲ್ಲಿ ಸದಾ ನಿರತರಾಗಿರತಕ್ಕಂಥ ಪರಿಶುದ್ಧವಾದ ಭಕ್ತರ ವಿಷಯದಲ್ಲಿ ಕೃಷ್ಣನು ಎಷ್ಟು ಕರುಣಾಮಯಿಯಾಗಿರುತ್ತಾನೆ ಎನ್ನುವ ವಿಷಯವನ್ನು ಎಲ್ಲರೂ ಊಹಿಸಿಕೊಳ್ಳಬಹುದು. ಇಂತಹ ಪರಿಶುದ್ಧವಾದ ಭಕ್ತರು ತಮ್ಮ ದೇಹವನ್ನು ಬಿಟ್ಟ ನಂತರ ಪರಮಲೋಕವನ್ನು ಸೇರುವುದು ನಿಶ್ಚಯ ಎಂದು ಹೇಳಲಾಗಿದೆ. ಒಟ್ಟಿನಲ್ಲಿ ಸ್ವಲ್ಪ ಕಾಲದ ಅಭಿವ್ಯಕ್ತಿಯಾದ ವಿಶ್ವರೂಪ, ಎಲ್ಲವನ್ನು ನುಂಗುವ ಕಾಲದ ರೂಪ, ನಾಲ್ಕು ಕೈಗಳ ವಿಷ್ಣುವಿನ ರೂಪ ಎಲ್ಲವನ್ನೂ ಕೃಷ್ಣನು ತೋರಿಸಿದ್ದಾನೆ. ಈ ರೀತಿಯಲ್ಲಿ ಕೃಷ್ಣನು ಈ ಎಲ್ಲ ಅಭಿವ್ಯಕ್ತಿಗಳ ಮೂಲ. ಕೃಷ್ಣನು ಮೂಲ ವಿಶ್ವರೂಪದ ಅಥವಾ ವಿಶ್ವರೂಪದ ಅಭಿವ್ಯಕ್ತಿ ಎಂದು ಅರ್ಥವಲ್ಲ. ಕೃಷ್ಣನೇ ಎಲ್ಲ ರೂಪಗಳ ಮೂಲ. ಕೃಷ್ಣನಿಗೆ ನೂರಾರು ಸಾವಿರಾರು ವಿಷ್ಣುವಿನ ರೂಪಗಳಿದ್ದಾವೆ. ಆದರೆ ಕೃಷ್ಣ ಭಕ್ತನಿಗೆ ಮಾತ್ರ ಎರಡು ಕೈಗಳಿರುವಂತಹ ಶ್ಯಾಮ ಸುಂದರನ ಸಾಮಾನ್ಯ ರೂಪವು ಬಿಟ್ಟು ಬೇರೆ ಯಾವ ರೂಪವೂ ಸಹ ಆತನಿಗೆ ಬೇಡವೆನಿಸುತ್ತದೆ, ಅದು ಮುಖ್ಯವೆನಿಸಲ್ಲ. ಬ್ರಹ್ಮ ಸಂಹಿತೆಯಲ್ಲಿ ಪ್ರೀತಿ ಭಕ್ತಿಗಳಿಂದ ಶ್ಯಾಮ ಸುಂದರ ರೂಪವನ್ನು ಮೆಚ್ಚಿದವರು ಸದಾ ಅವರ ಹೃದಯದಲ್ಲಿ ಆತನನ್ನು ಕಾಣುತ್ತಾರೆ, ಅದು ಬಿಟ್ಟು ಬೇರೆ ಏನನ್ನು ಕಾಣುವುದಿಲ್ಲ ಎಂದು ಹೇಳಲಾಗಿದೆ. 11ನೇ ಅಧ್ಯಾಯದ ಭಾವಾರ್ಥವೆಂದರೆ ಕೃಷ್ಣ ರೂಪವು ಅಗತ್ಯ ಮತ್ತು ಪರಮವಾದದ್ದು ಎನ್ನುವ ವಿಷಯವನ್ನು ತಿಳಿದುಕೊಳ್ಳಬೇಕು. ಇಲ್ಲಿಗೆ ಶ್ರೀಮದ್ ಭಗವದ್ಗೀತೆಯ 11ನೇ ಅಧ್ಯಾಯವಾದಂಥ ವಿಶ್ವರೂಪ ದರ್ಶನ ಯೋಗದ ಭಕ್ತಿ ವೇದಾಂತ ಭಾವಾರ್ಥವು ಮುಗಿಯಿತು. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನೇನಾದರೂ ನೀವು ತಿಳ್ಕೋಬೇಕು ಅಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.